Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಪ್ರತಿ ದಿವ್ಸ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಈ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯಾಕೋ ಭಾಳಷ್ಟು ನನಗೆ ನೆನಪಾಗತ್ತಾರ. ಯಾಕಂದ್ರ ಬೆಳಗಾವಿ ಒಳಗ ಎರಡು ದಿವಸ ಒಂದು ಅಧಿವೇಶನ, ಎ ಐ ಸಿ ಸಿ ಅಥವಾ ಕಾಂಗ್ರೆಸ್ ಅಧಿವೇಶನ, ಗಾಂಧೀಜಿಯವರು ಬಂದ ಸವಿ ನೆನಪಿಗಾಗಿ ಅಧಿವೇಶನ ಮಾಡೋ ತಯಾರಿ ಮಾಡತ್ತಾರ. ದೇಶದ ಬಹಳಷ್ಟು ಸಂಸತ್ ಸದಸ್ಯರು, ರಾಜಕಾರಣಿಗಳು, ಚಿಂತಕರು ಈ ಒಂದು ಕಾರ್ಯಕ್ರಮದಾಗ ಭಾಗವಹಿಸತ್ತಾರ. ಬೆಳಗಾವಿ ದೊಡ್ಡ ಒಂದು ಸಿಂಗಾರಗೊಂಡೈತಿ. ಆ ಕಾರ್ಯಕ್ರಮ ಮಾಡಕ್ ಬಹಳ ಜನಸಾಮಾನ್ಯರ ಬಹುತೇಕ ಉತ್ಸುಕತೆ ಇಲ್ಲ. ಆದ್ರೆ ಪಕ್ಷ ಕೆಲವು ಜನ ಬಹಳ ಉತ್ಸುಕತೆಯಿಂದ ಮಾಡತ್ತ. ಮಾಡೋದಕ್ಕೂ ಏನ್ ನಮ್ಮ ತಕರಾರಿಲ್ಲ. ಯಾಕಂದ್ರೆ ಮಹಾತ್ಮ ಗಾಂಧೀಜಿಯವರ ಹೇಳ್ತಿದ್ರು ಬಹಳಷ್ಟು ಸಲ, ನಾವು ಏನ ಮಾಡ್ಬೇಕು ಅನ್ನೋದನ್ನ ನಾವು ಮೊದಲು ಅದನ್ನ ಒಂದು ಕಾರ್ಯರೂಪಕ್ಕೆ ತೊಗೊಂಬರ್ಬೇಕು. ನಮ್ಮ ಮನಸ್ಸು ಆ ಮನಸ್ಥಿತಿ ಒಳಗೆ ಇರ್ಬೇಕು. ಅಂದಾಗ ಒಂದು ವ್ಯವಸ್ಥೆಯನ್ನ ಬದಲಾವಣೆ ಮಾಡ್ಬೇಕಂತೇಳಿ ಮಹಾತ್ಮ ಗಾಂಧೀಜಿಯವರು ಹೇಳ್ತಿದ್ರು. ಯಾಕಂದ್ರ ಈ ದೇಶದಾಗ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಪತ್ರಿಕಾ ರಂಗ ನಾಲ್ಕು ಆಧಾರ ಸ್ತಂಭಗಳು ಅಂತ ಹೇಳ್ತಿದ್ರು ಅವ್ರು ಮಹಾತ್ಮ ಗಾಂಧೀಜಿಯವರು. ಈ ನಾಲ್ಕು ಒಂದು ನ್ಯಾಯಾಂಗನ ಹೊರತುಪಡಿಸಿ ಈ ಮೂರು ಇವತ್ತು ನಾವು ಏನ್ ಮಾಡತ್ತೇವೆ ಅನ್ನೋದ ಒಂದು ಆತ್ಮಾವಲೋಕನ ಮಾಡ್ಕೋಬೇಕಾಗ್ತೈತಿ ನಾವು. ಯಾಕಂದ್ರೆ ಈ ಸಂವಿಧಾನ ಬರೆದಂತ ಅಂಬೇಡ್ಕರ್ ಅವರು, ಅವ್ರ ಆಶಯಗಳು ಏನಿದ್ದು, ಅವ್ರ ಕನಸುಗಳು ಏನಿದ್ದು, ಅವು ಇವತ್ತಿಗೆ ಸ್ವಾತಂತ್ರ್ಯ ನಂತರ ಎಲ್ಲಿಗೆ ಬಂದ ಆ ಒಂದು ಇವು ನಿಂತವು, ಅವ್ರ ಕಲ್ಪನೆಗೆ ಯಾರು ಸಕಾರಾತ್ಮಕವಾಗಿ ಸ್ಪಂದನ ಮಾಡತ್ತಾರ, ಯಾವ ರಾಜಕಾರಣಿಗಳಾಗ್ಲಿ ಪಕ್ಷಗಳಾಗ್ಲಿ. ಬರೀ ಒಂದು ಅಂಬೇಡ್ಕರ್ ಜಯಂತಿ ದಿವಸ ಅಷ್ಟ ಒಂದು ದಿವಸ ದೊಡ್ಡ ದೊಡ್ಡ ರಾಜಕಾರಣಿಗಳ ವೇದಿಕೆ ಮ್ಯಾಗ ಭಾಷಣ ಮಾಡ್ತಾರ. ಆದ್ರೆ ಅವ್ರ ಕನಸು ನನಸು, ಅವ್ರ ಒಂದು ಕಲ್ಪನೆ ಏನಿತ್ತು ಅನ್ನೋದು, ಎಲ್ಲಿ ಮುಟ್ಟೈತೆ ಅನ್ನೋದು ಇವತ್ತಿನ ಮಟ್ಟ ಯಾರೂ ಆತ್ಮಾವಲೋಕನ ಮಾಡ್ಕೊಳ್ಳೋದಿಲ್ಲ. ಅದು ಮುಗಿತಂದ್ರ ಮುಗಿದ್ ಹೋತದು. ಅದೇ ರೀತಿ ಮಹಾತ್ಮ ಗಾಂಧೀಜಿಯವರ ಅವ್ರ ಕನಸುಗಳು ಏನಿದ್ದು, ಅವರ ಒಂದು ಕಲ್ಪನೆ ಏನಿತ್ತು, ಆ ಒಂದು ಭಾರತ ಹೆಂಗಿರ್ಬೇಕು ಅನ್ನೋದು ಅವ್ರು ಕನಸು ಕಂಡಿದ್ರು. ಪಕ್ಷಗಳು ಹೆಂಗಿರ್ಬೇಕು, ರಾಜಕಾರಣಿಗಳು ಹೆಂಗಿರ್ಬೇಕು, ಒಂದು ಆಡಳಿತ ವ್ಯವಸ್ಥೆ ಹೆಂಗಿರ್ಬೇಕಂತ ಕನಸು ಕಂಡಿದ್ನ ನೀವ್ ಯಾವಾದ ಯಾವ್ದಾದ್ರು ರಾಜಕಾರಣಿಗಳ ಇವತ್ತು ಕಾರ್ಯಾಂಗದ ಅಧಿಕಾರಿಗಳು ಒಂದು ಆತ್ಮಾವಲೋಕನ ಮಾಡ್ಕೊಂಡ್ರಿ ನೀವು. ಇವತ್ತು ದೇಶದ ಎಲ್ಲಾ ಸರ್ಕಾರಿ ಕಚೇರಿ ಒಳಗೆ ಮಹಾತ್ಮ ಗಾಂಧೀಜಿ ಅವರು, ಅಂಬೇಡ್ಕರ್ ಫೋಟೋ, ಬಸವಣ್ಣವ್ರ ಫೋಟೋ ಇರ್ಬೇಕಂತ ಹೇಳ್ತಿರ್ ನೀವು. ಆ ಫೋಟೋ ಕೆಳಗಡೆ ನೀವ್ ಏನ್ ಮಾಡ್ತಿರ್ತೀರಿ? ರಾಜಕಾರಣಿಗಳಾತು, ಕಾರ್ಯಾಂಗ ಆತು, ಶಾಸಕಾಂಗ ಆತು, ಏನ್ ಮಾಡತ್ತೀರಿ ನೀವು? ಒಂದು ಆತ್ಮ ನೋಡ್ರಿ ನೀವು. ಯಾಕಂದ್ರೆ ಕೆಲವು ಜನ ರಾಜಕಾರಣಿಗಳು ವ್ಯವಸ್ಥಿತವಾಗಿ ತಾವ ಏನದೇ ಅನ್ನೋದು ಜನರಿಗೆ ಗೊತ್ತಿದ್ರು ನಾನು ಹಿಂಗಿದ್ನಿ, ನಂದ್ ಹಿಂಗಿತ್ತು, ನಾನು ಹಂಗದೇನು. ಅದಕ್ಕನ್ನ ಪೂರಕವಾಗಿ ಕೆಲವ ಪತ್ರಕರ್ತರು, ಒಂದು ಪತ್ರಿಕಾ ರಂಗ ಕೂಡ ಅವ್ರಿಗೆ ವ್ಯವಸ್ಥಿತವಾಗಿ ಸಾಥ್ ಬೆನ್ನು ಕೊಡತೈತಿ. ನಾವು ಆತ್ಮ ನಾನು ಹಿಡ್ಕೊಂಡ್ ಹೇಳ್ತೇನೆ, ನಾನು ಇವತ್ತು ಆತ್ಮಾವಲೋಕನ ಮಾಡಿಕೊಳ್ಳುವಂತ ಒಂದು ಕಾಲ ಬಂದೈತಿ. ಇವತ್ತು ಕಾಲಘಟ್ಟದೊಳಗ ಏನೇನ್ ಆಗತೈತೆ ಅನ್ನೋದನ್ನ ನಾವ ಈಗ ಈ ನಿನ್ನೆ ಮಠ ಏನ್ ಮಾಡಿದೇವು ಬಿಟ್ಬಿಡೋಣ ಅದನ್ನ. ಇವತ್ತು ನಾವು ಅವ್ರದ್ದು ಬರೀ ಒಂದ್ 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 ಪರ್ಸೆಂಟ್ದಾಗ ಒಂದ್ ಒಂದು ಸಣ್ಣ ಪರ್ಸೆಂಟ್ ನಾವು ಬ ಬದಲಾದ್ರ ನಾವು ದೇಶನ ಬದಲು ಮಾಡ್ಬೋದು, ರಾಜ್ಯನ ಬದಲು ಮಾಡ್ಬೋದು, ಒಂದ ಎಲ್ಲಾ ಒಂದು ಧರ್ಮಗಳ ಜಾತಿಗಳನ್ನ ಎಲ್ಲಾನು ಬದಲು ಮಾಡ್ಬೋದು ನಾವು. ಆದ್ರ ಮೊದಲು ನಾವು ಬದಲಾಗಬೇಕು. ಆದ್ರ ನಾವನ್ನ ಅದನ್ನ ತಿರುಚಿ ನಮಗ್ ಬೇಕಾದಂಗ ನಮ್ಗ್ ಏನ್ ತಿಳಿತೈತೆ ಅದನ್ನ ನಾವ ಮಾತಾಡಿ ಆಮ್ಯಾಗ ಮತ್ತೆ ಅದನ್ನ ತಿರುಚಿ ಪತ್ರಕರ್ತರು ಹಿಂಗ್ ಹೇಳಿದಾರಂತ ಹೇಳ್ತಾರ. ಆದ್ರ ಪತ್ರಕರ್ತರು ವಿಚಾರ ಮಾಡ್ಬೇಕು. ಯಾವುದೇ ಒಂದು ವಿಷಯವನ್ನ ನಾವು ಒಂದು ಸಮಾಜಕ್ಕ ಹೇಳ್ಬೇಕಾದ್ರೆ ಹೇಳಿದ್ದನ್ನ ನಾವ್ ಏನ್ ಹೇಳ್ಬೇಕು, ಏನ್ ಹೇಳ್ಬಾರ್ದು, ಅವ್ರ ಏನ್ ಹೇಳಿದ್ದನ್ನ ನಾವ್ ಹೆಂಗ್ ಹೇಳ್ಬೇಕು ಅನ್ನೋದನ್ನು ನಾವು ಅದನ್ನ ವಿಚಾರ ಮಾಡ್ಬೇಕು. ಕಾರ್ಯಾಂಗದಾಗೂ ಇವತ್ತು ಅನೇಕ ಅಧಿಕಾರಿಗಳು ನೋಡ್ರಿ ನೀವು, ಇವತ್ತು ಲೋಕ ಲೋಕಾಯುಕ್ತ ಬಂತು, ಎ ಸಿ ಬಿ ಇದ್ದಾಗ ಬಂತು, ಏನೇನ್ ಅವ್ರ ಅಧಿಕಾರಿಗಳ ಒಂದ್ ಆ ಹುದ್ದೆ ಮ್ಯಾಗ ಕುಂತ ಮ್ಯಾಗ ಏನೇನು ನೀವು ಮಾಡಿದಿರಿ, ಜನಸಾಮಾನ್ಯರಿಗೆ ಏನ್ ಮಾಡ್ರಿ, ನಿಮಗ ಒಂದ್ ಪಗಾರ ಕೊಡುವಂತ ಜನರಿಗಾಗಿ ಏನ್ ಮಾಡಿದ್ರಿ ನೀವು, ಅದನ್ನು ನೀವು ಆತ್ಮಾವಲೋಕನ ಮಾಡ್ಕೋಬೇಕು. ಶಾಸಕಾಂಗದಾಗ ಮೊದಲು ನಾನು ನೋಡ್ತೀನಿ, ನನ್ನ ನಲವತ್ತು ವರ್ಷದ ರಾಜಕೀಯ ಜೀವನದಾಗ ನನಗ ಒಂದು ವೋಟಿಂಗ್ ಪವರ್ ಬರೋಕ್ಕಿಂತ ಮೊದಲು ರಾಜಕಾರಣದಾಗ ಬಂದವ್ ನಾವು. ಅವಾಗ ಚುನ್ಮರಿ ಶೇಂಗಾಕಾಳ ಎಲ್ಲೂ ಊರಾಗ ಹೋಗಿ ಟ್ರಕ್ನಾಗ ಹೋಗಿ ಹೋಗಿ ನಡ್ಕೋತ್ ಪಾದಯಾತ್ರೆ ಮಾಡಿ ನಾವು ಇಲೆಕ್ಷನ್ಗಳು ಮಾಡ್ತಿದ್ದು. ಅವಾಗ ಬಹಳ ಆದ್ರ ಎಮ್ ಎಲ್ ಎಗಳು ಒಂದ್ ಐದು ಹತ್ತು ಸಾವಿರ ರೂಪಾಯಿದಾಗ ಎಮ್ ಎಲ್ ಎಗಳು ಹತ್ತು ಹದಿನೈದು ಸಾವಿರ ರೂಪಾಯಿದಾಗ ಎಮ್ ಎಲ್ ಎಗಳು ಆಗ್ತಾರೆ. ಅದು ಆ ಊರಾಗ ಎಲ್ಲಾ ಪಟ್ಟಿ ಕೂಡಿಸಿ. ಆದ್ರೆ ಇವತ್ತು ಚುನಾವಣೆ ಒಳಗ ನಾವು ಮತದಾರನ ಭ್ರಷ್ಟ ಮಾಡಿಬಿಟ್ಟು, ಯಾಕಂದ್ರೆ ಮತದಾರ ದುಡ್ಡು ತಗೋಲಿಲ್ಲ ಅಂದ್ರೆ ಅವನ ಮ್ಯಾಗ ವರ್ಷೆ ಮಾಡೋದು, ತಮ್ಮ ವಿರೋಧ ಮಾಡಿದವ್ರು ಏನೇನ್ ಮಾಡತ್ತಾರ ರಾಜಕಾರಣಿಗಳನ್ನ, ಅವ್ರನ್ನ ಯಾವ ರೀತಿ ಒಂದ ಸಂವಿಧಾನಿಕವಾಗಿ ಅಸಂವಿಧಾನಿಕವಾಗಿ ಅವ್ರು ಯಾವ ರೀತಿ ಒಂದು ಹಿಂಸೆ, ಮಾನಸಿಕ ಹಿಂಸೆ ಕೊಡುದು ಏನ್ ಮಾಡತ್ತಾರ ನೀವು ಆತ್ಮಾವಲೋಕನ ಮಾಡಿಕೋರಿ. ಯಾಕಂದ್ರ ಕಾಲ ಹೊತ್ತು ಹೊಂಟ ಮ್ಯಾಗ ಹೊತ್ತು ಮುಗ್ಲೇಬೇಕ. ಅದಕ್ಕ ಇವತ್ತ ಮಹಾತ್ಮ ಗಾಂಧೀಜಿ ಅವರಾಗ್ಲಿ ಅಂಬೇಡ್ಕರ್ ಅವರ ಕನಸುಗಳನ್ನ ನಾವು ಏನ್ ಮಾಡ್ಬೇಕು ಅನ್ನೋದ ಇವತ್ತಿನಿಂದ ಆದ್ರೂ ನೀವು ಅದನ್ನ ಆತ್ಮಾವಲೋಕನ ಆ ಬಗ್ಗೆ ಪರಿವರ್ತನೆ ಆಗ್ತೀರಿ, ಬದಲಾವಣೆ ಆಗ್ತೀರಂತ, ಬದಲಾವಣೆ ಆಗ್ಬೇಕಂತನೂ Garddi Gammath ನಿಮ್ಮಲ್ಲಿ ಆಗ್ರಹ ಮಾಡ್ತೈತೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.